So hi friends, hello, ನಮಸ್ಕಾರ. ಎಲ್ಲರೂ ಹೆಂಗದಿರಪ್ಪ? ಎಲ್ಲರೂ ಆರಾಮದಿರ್ತೀರಿ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋದನ್ನು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಾಗ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಯೂಟ್ಯೂಬ್ ಅಪ್ಡೇಟ್ ಬಗ್ಗೆ ನಿಮ್ಗೆ ತಿಳಿಸ್ಕೊಡತ್ನು. ಈ ಒಂದು ಅಪ್ಡೇಟ್ ಎದ್ರ ಬಗ್ಗೆ ಐತೆ ಅನ್ನೋದು ನಿಮ್ಗೆ ಗೊತ್ತೈತಿ. ಸೊ ಫ್ರೆಂಡ್ಸ್, ತಮ್ನೇಲ್ ನೋಡಿ ಯಾರೆಲ್ಲ ಈ ಒಂದು ವಿಡಿಯೋನ ನೋಡಕ್ಕೆ ಬಂದಿರೋ ನಿಮಗೆಲ್ಲ ಈ ಒಂದು ಅಪ್ಡೇಟ್ ಯಾವ್ದು ಅನ್ನೋದು ಗೊತ್ತಾಗೈತಿ. ಯಾವುದಪ್ಪ ಅಂತೇಳಿ ನಿಮ್ಗೆ ಇನ್ನೊಂದು ಸಲ ಹೇಳ್ತೀನಿ ಕೇಳಿರಿ. ಸೊ ಫ್ರೆಂಡ್ಸ್, ನೀವು ನಿಮ್ಮ ಒಂದು ಯೂಟ್ಯೂಬ್ನ್ಯಾಗ ಯೂಟ್ಯೂಬರ್ ಆಗಿದ್ರೆ, ನೀವು ಒಬ್ಬ ಹೊಸ ಯೂಟ್ಯೂಬರ್ ಆಗಿದ್ರೆ, ಯಾವ ಟೈಮ್ನ್ಯಾಗ ನಾವು ವೀಡಿಯೋ ಅಪ್ಲೋಡ್ ಮಾಡಿದ್ರೆ ಜನಗಳಿಗೆ ಅದು ಕ್ಲಿಕ್ ಆಕತಿ ಮತ್ತು ಜನಗಳಿಗೆ ಅದು ಗೊತ್ತಾಕತಿ ಅನ್ನೋದು ಇವತ್ತಿನ ಒಂದು ವಿಡಿಯೋದಾಗ ಇದ್ರ ಬಗ್ಗೆ ಒಂದು ಟಿಪ್ಸ್ ಟ್ರಿಕ್ಸ್ ಹೇಳ್ಕೊಡತ್ನು. ಈ ಒಂದು ನೀವು ಟ್ರಿಕ್ನ ಫಾಲೋ ಮಾಡಿದ್ರಪ್ಪ ಅಂದ್ರೆ ಆಟೋಮೆಟಿಕ್ಲಿ ಏನಾಕತ್ತಪ್ಪ ಅಂದ್ರೆ ಒಂದು 50% ಆಡಿಯನ್ಸ್ಗಳು ನಿಮ್ಮ ಒಂದು ವಿಡಿಯೋನ ಕ್ಲಿಕ್ ಮಾಡ್ತಾರೆ ಮತ್ತು ಅವ್ರಿಗೆ ನೀವು ಹಾಕಿರುವಂಥ ವೀಡಿಯೋ ಅಪ್ಲೋಡ್ ಅವ್ರಿಗೆ ನೋಟಿಫಿಕೇಷನ್ ಹೋಗತೈತಿ. ಸೊ ಫ್ರೆಂಡ್ಸ್, ಹಂಗಿದ್ರೆ ತಡ ಮಾಡೋದು ಬೇಡ. ಯಾವ ಥರ ಈ ಒಂದು ಟ್ರಿಕ್ನ ಫಾಲೋ ಮಾಡೋದು, ಯಾವ ಒಂದು ಟೆಕ್ನಿಕ್ನ ಯೂಸ್ ಮಾಡೋದು ಆಡಿಯನ್ಸ್ಗಳು ನೋಡ್ಬೇಕಂದ್ರೆ ಅಂತೇಳಿ ನಾನು ಕೇಳೋದಾದ್ರೆ ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿರ್ತೀನಿ, ನಿಮ್ಗೆ ಸಜೆಷನ್ ಕೊಡ್ತೀನಿ. ಸೊ ಫ್ರೆಂಡ್ಸ್, ಈ ಒಂದು ವಿಡಿಯೋನ ನೀವು ಪೂರ್ತಿಯಾಗಿ ನೋಡಿದ ಮೇಲೆ ವಿಡಿಯೋನಾರು ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಕೊಡಿರಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ ಮತ್ತು ಈ ಒಂದು ವಿಡಿಯೋನ ನಿಮ್ಮ ಒಂದು ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿರಿ. ಯಾರೆಲ್ಲ ಹೊಸ ಯೂಟ್ಯೂಬರ್ ಇದಿರಲಿ ಅವರಿಗೆ ಇದು ಇಂಪಾರ್ಟೆಂಟ್ ಆಗಿರುವಂಥ ಅಪ್ಡೇಟ್. ಸೊ ಫ್ರೆಂಡ್ಸ್, ಮೊದಲಿಗೆ ಹೇಳ್ಬೇಕಂದ್ರೆ ಕೆಲವೊಂದಿಷ್ಟು ಆಡಿಯನ್ಸ್ ಇರ್ತಾರೆ, ಅವ್ರಿಗೆ ಇದೇ ಟೈಮ್ ಹತ್ತಿರಂಗಿಲ್ಲ. ಅವರು ಯಾವ ಬೇಕಾದ ಯಾವ ಒಂದು ವೀಡಿಯೋ ಅಪ್ಲೋಡ್ ಮಾಡಿದ್ರು ಅವರ ಒಂದು ವೀಡಿಯೋಗಳು ವೈರಲ್ ಅನ್ನೋದು ಹಾಕಿರ್ತಾವೆ. ಸೊ ಫ್ರೆಂಡ್ಸ್, ನಮ್ಮ ಯಾಕೆ ಆಗಂಗಿಲ್ಲ ಅಂತ ನಾನು ಕೇಳ್ಬೋದು ನೀವು. ಸೊ ಫ್ರೆಂಡ್ಸ್, ಅವ್ರು ಮಾಡೋ ಕಂಟೆಂಟ್ಗೂ ನಾವು ಮಾಡೋ ಕಂಟೆಂಟ್ಗೂ ಮತ್ತು ಅವ್ರಿಗಿರುವಂಥ ಒಂದು ಚಾನಲ್ಗೆ ವ್ಯಾಲ್ಯೂವ ನಮ್ಮ ಚಾನಲ್ಗೆ ಇರುವಂಥ ವ್ಯಾಲ್ಯೂವ ಮೊದಲು ಅದು ಕಾಯ್ಕೊಂಡು ಬಂದಿರ್ತಾರೆ ಅವರು, ನಾವು ಕಾಯ್ಕೊಂಡು ಬಂದಿರಂಗಿಲ್ಲ ಮತ್ತು ನಾವು ಹೊಸ ಯೂಟ್ಯೂಬರ್ ಇರ್ತೀವಿ. ಸೊ ಫ್ರೆಂಡ್ಸ್, ಕೆಲವೊಂದು ಕಂಟೆಂಟ್ಗಳು ನೀವು ಕೇಳ್ಬೋದು ನಾನು. ಅಂದ್ರೆ ಈಗ ಟಿಕ್ಟಾಕ್ ಯಾಕೆ ಬ್ಯಾನ್ ಆಯ್ತು ಅಂದ್ರೆ ಈಗ ಟಿಕ್ಟಾಕ್ನ ಹೊಸ ಟೆಕ್ ಸೆಟ್ಟಿಂಗ್ಸ್ಗಳ ಬಗ್ಗೆ, ಆ ಹೊಸ ಅಪ್ಡೇಟ್ ಬಗ್ಗೆ, ಅಥವಾ ಹೊಸ ಇನ್ಸ್ಟಾಗ್ರಾಮ್ ಬಗ್ಗೆ ಇರುವಂಥ ಹೊಸ ಅಪ್ಡೇಟ್ಗಳ ಬಗ್ಗೆ, ಯೂಟ್ಯೂಬ್ನ್ಯಾಗ ರೊಕ್ಕ ಯಾವ ಥರ ಮಾಡೋದು, ಈ ಥರ ಈ ಚಾನಲ್ ಯಾವ ಥರ ಕ್ರಿಯೇಟ್ ಮಾಡೋದು, ಈ ಥರ ಕಂಟೆಂಟ್ಗಳನ್ನ ನೀವು ನೋಡ್ಬೋದು. ಇದು ಯಾಕಪ್ಪ ಅಂದ್ರೆ ಈ ಒಂದು ಕಂಟೆಂಟ್ಗಳು ಬೇಕಾಗಿರ್ತಾವೆ ಆಡಿಯನ್ಸ್ಗಳಿಗೆ ಮತ್ತು ಭಾಳ ಅಂದ್ರೆ ಭಾಳ ಯೂಸ್ಫುಲ್ ಇರ್ತಾವೆ ಇವು. ಈ ಕಂಟೆಂಟ್ಗಳು ಬರೀ ನೋಟಿಫಿಕೇಷನ್ ಬರಲಿಲ್ಲ ಅಂದ್ರೂ ನಡಿತೈತಿ. ಅವರ ಒಂದು ವೀಡಿಯೋಗಳು ಹೋಮ್ ಪೇಜ್ ಮೇಲೆ ಬರ್ತಿರ್ತಾವೆ, ಅವಾಗ ಅವ್ರನ್ನ ಕ್ಲಿಕ್ ಮಾಡ್ಕೊಂಡು ನೋಡ್ತಿರ್ತಾರೆ. ಅವು ಭಾಳ ಅವರಿಗೆ ಹೆಲ್ಪ್ಫುಲ್ ಆಗುವಂಥ ಕಂಟೆಂಟ್ ಇರ್ತಾವೆ, ಅದಕ್ಕಾಗಿ. ಸೊ ಫ್ರೆಂಡ್ಸ್, ನಿಮ್ಗೆ ಈ ಒಂದನೇದು ಡೌಟ ಕ್ಲಾರಿಟಿ ಸಿಗ್ತೈತೆ ಹೇಳ್ತನು ತಿಳ್ಕೊತನ. ಈಗ ಒಂದನೇ ಡೌಟಿಗೆ ಪ್ರಶ್ನೆಗೆ ಆನ್ಸರ್ ಸಿಕ್ಕತ್ತೆ ತಿಳ್ಕೊತನು. ಇನ್ನು ಎರಡನೇದು ಹೇಳ್ಬೇಕಂದ್ರೆ, ಸೊ ಫ್ರೆಂಡ್ಸ್, ಮೊದಲು ನೀವು ನಿಮ್ಮ ಒಂದು ವೀಡಿಯೋ ಏನು ಅಪ್ಲೋಡ್ ಮಾಡ್ತಿರ್ತಿರ್ಲೆ, ಒಂದು ಯಾವುದೋ ಒಂದು ಟೈಮಿಗೆ, ಇದೇ ಟೈಮ್ ಅಂತಿಲ್ಲ, ಆ ಒಂದು ವೀಡಿಯೋ ನೀವು ಅಪ್ಲೋಡ್ ಮಾಡುವಂಥ ಟೈಮಿಗೆ ಐತ್ಲೆ ನೋಟಿಫಿಕೇಷನ್ ನೀವು ಏನು ಸಬ್ಸ್ಕ್ರೈಬರ್ಸ್ ಇರ್ತಾರಲ್ಲ ನಿಮ್ಮ ಒಂದು ಚಾನಲ್ಗಳಿಗೆ, ಏನು ನಿಮ್ಮ ಚಾನಲ್ಗೆ ಏನು ಸಬ್ಸ್ಕ್ರೈಬರ್ಸ್ ಇರ್ತಾರಲ್ಲ, ಆ ಒಂದು ಚಾನಲ್ ಸಬ್ಸ್ಕ್ರೈಬರ್ಸ್ಗಳಿಗೆ ನೋಟಿಫಿಕೇಷನ್ ಹೋಗತ್ತೋ ಇಲ್ಲೋ ಅನ್ನೋದು ನೀವು ಚೆಕ್ ಮಾಡ್ಕೋಬೇಕು. ಸೊ ಫ್ರೆಂಡ್ಸ್, ಈ ಒಂದು ನೋಟಿಫಿಕೇಷನ್ ಏನಾರು ಹೋಗಿತ್ತಪ್ಪ ಅಂದ್ರೆ ನೀವು ತಿಳ್ಕೊಬೇಕು, ನಿಮ್ಮ ಒಂದು ವೀಡಿಯೋ ಕ್ಲಿಕ್ ಆಗತೈತಿ ಅಂದಂಗೆ, ನಿಮ್ಮ ಒಂದು ಆಡಿಯನ್ಸ್ಗಳಿಗೆ ಆ ಒಂದು ನೋಟಿಫಿಕೇಷನ್ ಬರತೈತಿ ಅಂದಂಗೆ. ಸೊ ಫ್ರೆಂಡ್ಸ್, ಇದನ್ನ ಯಾವ ಥರ ಫೈಂಡ್ ಔಟ್ ಮಾಡೋದಪ್ಪ, ಯಾವ ಥರ ಈ ನೋಟಿಫಿಕೇಷನ್ ಹೋಗೈತೋ ಇಲ್ಲೋ ಅನ್ನೋದು ಚೆಕ್ ಮಾಡ್ಕೋಬೇಕು ಅಂತ ನಾನು ಕೇಳೋದಾದ್ರೆ, ಸೊ ಫ್ರೆಂಡ್ಸ, ಇದನ್ನು ನೀವು ಚೆಕ್ ಮಾಡ್ಬೇಕಂದ್ರೆ ನಿಮ್ಮ ತೇಕ ಇನ್ನೂ ಒಂದು ಎಕ್ಸ್ಟ್ರಾ ಜಿಮೇಲ್ ID ಮತ್ತು ಎಕ್ಸ್ಟ್ರಾ ಒಂದು ಫೋನ್ ಇರಬೇಕು. ಆ ಒಂದು ಫೋನ್ ಮುಖಾಂತರ, ಆ ಒಂದು ಜಿಮೇಲ್ ID ಮುಖಾಂತರ ನೀವು ಚಾನಲ್ ಕ್ರಿಯೇಟ್ ಮಾಡ್ಕೊಂಡು ನೀವು ಈಗೇನು ವೀಡಿಯೋ ಅಪ್ಲೋಡ್ ಮಾಡ್ತಿರ್ತಿರ್ಲೆ, ಆ ಒಂದು ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗ್ಬೇಕು. ಸಬ್ಸ್ಕ್ರೈಬ್ ಆದ್ಮೇಲೆ ಅಲ್ಲಿ ನೀವು ಬೆಲ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಬೇಕು. ಆಲ್ ನೋಟಿಫಿಕೇಷನ್ ಅಂತೇಳಿ ಸೆಲೆಕ್ಟ್ ಮಾಡ್ಕೊಂಡು. ಸೊ ಫ್ರೆಂಡ್ಸ್, ನೀವು ಇಲ್ಲಿ ವೀಡಿಯೋಗಳು ಏನು ಅಪ್ಲೋಡ್ ಮಾಡ್ತಿರ್ತಿರ್ಲೆ, ಈ ಥರ ನೀವು ವೀಡಿಯೋಗಳು ಅಪ್ಲೋಡ್ ಮಾಡೋ ಟೈಮ್ನಾಗ ಇಲ್ಲಿ ನಿಮಗೆ ನೋಟಿಫಿಕೇಷನ್ ಬತ್ತಪ್ಪ ಅಂದ್ರೆ ನೀವು ಕನ್ಫರ್ಮ್ ಮಾಡ್ಕೋಬೇಕು, ನನ್ನ ಒಂದು ನೋಟಿಫಿಕೇಷನು ಎಲ್ಲ ಒಂದು ಆಡಿಯನ್ಸ್ಗಳಿಗೆ ಬರತೈತಪ್ಪ, ರೀಚ್ ಆಗತೈತಪ್ಪ ಅಂದಂಗೆ. ಅಥವಾ ನೀವು ಅಪ್ಲೋಡ್ ಮಾಡೋ ಟೈಮಿಗೆ ನೋಟಿಫಿಕೇಷನ್ ಬರಲಿಲ್ಲಪ್ಪ ಅಂದ್ರೆ ನೀವು ತಿಳ್ಕೊಬೇಕು, ನಾನು ಅಪ್ಲೋಡ್ ಮಾಡುವಂಥ ಟೈಮನ್ನು ಚೇಂಜ್ ಮಾಡ್ಬೇಕಂತೇಳಿ. ಸೊ ಫ್ರೆಂಡ್ಸ, ಈ ಒಂದು ಟ್ರಿಕ್ಕ ನೀವು ತಿಳ್ಕೊಬೇರಿ. ಸೊ ಫ್ರೆಂಡ್ಸ, ನೋಟಿಫಿಕೇಷನ್ ಯಾಕೆ ಬರಂಗಿಲ್ಲಪ್ಪ ಅಂದ್ರೆ ಕೆಲವೊಂದಿಷ್ಟು ಆಡಿಯನ್ಸ್ಗಳಿಗೆ ನೀವು ಅಪ್ಲೋಡ್ ಮಾಡುವಂಥ ಟೈಮ ರಾಂಗ್ ಇರ್ತೈತಿ ಮತ್ತು ನೀವು ಅಪ್ಲೋಡ್ ಮಾಡುವಂಥ ಸಿಸ್ಟಮು ಚೇಂಜ್ ಇರ್ತೈತಿ. ಅದಕ್ಕಾಗಿ ನೀವು ಕರೆಕ್ಟಾಗಿ ಆಡಿಯನ್ಸ್ಗಳು ಯಾವಾಗ ಆ್ಯಕ್ಟಿವ್ ಇರ್ತಾರೆ, ಯಾವಾಗ ಆ್ಯಕ್ಟಿವ್ ಇರೋಂಗಿಲ್ಲ, ಮತ್ತು ನೋಟಿಫಿಕೇಷನ್ ಹೊಂಟೈತೋ ಇಲ್ಲೋ ಎಲ್ಲನೂ ನೀವು ಚೆಕ್ ಮಾಡ್ಕೋಬೇಕಾಕತಿ. ಸೊ ಫ್ರೆಂಡ್ಸ್, ವೀಡಿಯೋ ಅಪ್ಲೋಡ್ ಮಾಡೋ ಹೊತ್ನ್ಯಾಗ ಇದು ದೊಡ್ಡದಾಗಿ ಈ ಒಂದು ಈ ಟ್ರಿಕ್ಕ ಮತ್ತು ಈ ಒಂದು ಅಪ್ಡೇಟ ನೀವು ತಿಳ್ಕೊಬೇಕು. ಎಲ್ಲ ಏನು ಮಾಡ್ತಾರಪ್ಪ ಅಂದ್ರೆ ಯಾಕಂದ್ರೆ ಟೈಮ್ ಅನ್ನೋದು ಇರೋಂಗಿಲ್ಲ. ಬೆಳಿಗ್ಗೆ 6 ಗಂಟೆಗೆ ಹಾಕ್ತಾರೆ, ಒಬ್ಬೊಬ್ರು ಮಧ್ಯಾಹ್ನ ಹಾಕ್ತಾರೆ, ಒಬ್ಬೊಬ್ರು ಸಂಜೆಗೆ ಹಾಕ್ತಾರೆ, ಒಬ್ಬೊಬ್ರು ರಾತ್ರಿ ಹಾಕ್ತಾರೆ. ಸೊ ಫ್ರೆಂಡ್ಸ್, ಕೆಲವೊಂದಿಷ್ಟು ಕಂಟೆಂಟ್ಗಳು ಅಷ್ಟು ವ್ಯಾಲ್ಯೂ ಇರ್ತೈತಿ. ನೀವು ಯಾವಾಗ ಹಾಕಿರೋ ವೀಡಿಯೋಗಳು ಓಡ್ತಾವೆ. ಆದರೆ ಇನ್ನೊಂದಿಷ್ಟು ಕೆಲವೊಂದಿಷ್ಟು ಕಂಟೆಂಟ್ಗಳು ಬರ್ತಾವೆ. ಈಗ ವ್ಲಾಗಿಂಗ್ ಆಗಿರ್ಬೋದು, ಎಡಿಟಿಂಗ್ ಆಗಿರ್ಬೋದು, ಒಟ್ಟು ಇಂಥ ಯಾವ ಅಷ್ಟೊಂದು ಏನು ಯೂಸ್ಫುಲ್ ಇರೋದಿಲ್ಲ. ಆ ಒಂದಿಷ್ಟು ಕಂಟೆಂಟ್ಗಳು ಯಾವಾಗ ಕ್ಲಿಕ್ ಆಕಾವಪ್ಪ ಅಂದ್ರೆ ನಿಮ್ಮ ಒಂದು ಆಡಿಯನ್ಸ್ಗಳು ಯಾವಾಗ ಆ್ಯಕ್ಟಿವ್ ಇರ್ತಾರೋ ಮತ್ತು ಯಾವಾಗ ನಿಮ್ಮ ನೋಟಿಫಿಕೇಷನ್ ಹೋಗಿರತ್ತಲ್ಲ ಅವಾಗ ನಿಮಗೆಲ್ಲ ನೋಟಿಫಿಕೇಷನ್ ಹೋಗ್ಬೇಕಂದ್ರೆ ನೀವು ನಿಮ್ಮ ಒಂದು ಟೈಮ್ನ ನೀವು ಸೆಟ್ ಮಾಡ್ಕೋಬೇಕು. ನಿಮ್ಗೆ ಅದನ್ನ ನೀವಾಗೆ ಅದನ್ನು ನೀವು ಅರ್ಥ ಮಾಡ್ಕೋಬೇಕು. ಅಂದ್ರೆ ಎಲ್ಲರೂ ಯೂಟ್ಯೂಬರ್ಗಳಿಗೆ ಅವ್ರದ್ದಾದಂಥ ಒಂದು ಟೈಮ್ ಇರ್ತೈತಿ. ಹಂಗೆ ನನ್ನ ಚಾನಲ್ಗೂ ನನ್ನ ಒಂದು ಸಬ್ಸ್ಕ್ರೈಬರ್ಸ್ಗಳಿಗೆ ನನ್ನದಾದ ಒಂದು ಟೈಮ್ ಇರ್ತೈತಿ. ನನ್ನ ಟೈಮಿಂಗ್ ಹೇಳ್ಬೇಕಂದ್ರೆ ಬೆಳಿಗ್ಗೆ 7ರಿಂದ ಹಿಡಿದು 9ರೊಳಗೆ ನಾನು ವೀಡಿಯೋಗಳನ್ನ ಅಪ್ಲೋಡ್ ಮಾಡಬೇಕು. ಇದು ನನ್ನ ಒಂದು ಆಡಿಯನ್ಸ್ಗಳ ಟೈಮಿಂಗ್ ಇದೆ. ಈ ಒಂದು ಟೈಮ್ನಾಗ ನಾನು ಏನೋ ಒಂದು ವೀಡಿಯೋ ಅಪ್ಲೋಡ್ ಮಾಡಿದ್ನಪ್ಪ ಅಂದ್ರೆ ಅದು ಆಡಿಯನ್ಸ್ಗಳಿಗೆ ನೋಟಿಫಿಕೇಷನ್ ಅದು ಹೋಗೈತಿ. ಸೊ ಫ್ರೆಂಡ್ಸ, ನೀವು ನಿಮ್ಮ ಒಂದು ಚಾನಲ್ದಾಗ ನಿಮ್ಮ ಸಬ್ಸ್ಕ್ರೈಬರ್ಸ್ನ ನೀವು ನೋಟಿಫಿಕೇಷನ್ ಹೋಗ್ಬೇಕಂದ್ರೆ ನಿಮ್ದು ಒಂದು ಟೈಮಿಂಗ್ ಇರ್ತೈತಿ. ಆ ಒಂದು ಟೈಮಿನ ನೀವು ಹುಡ್ಕೋರಿ. ಈ ಥರ ನಾ ಹೇಳಿಲ್ಲ ಆಗಲೇ, ಇನ್ನೊಂದು ಚಾನಲ್ ಕ್ರಿಯೇಟ್ ಮಾಡ್ಕೊರಿ, ಇನ್ನೊಂದು ಜಿಮೇಲ್ ID ಮುಖಾಂತರ ಚಾನಲ್ ಕ್ರಿಯೇಟ್ ಮಾಡ್ಕೊಂಡು ಇನ್ನೊಂದು ಮೊಬೈಲ್ದಾಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ಅದ್ರ ಮುಖಾಂತರ ನೋಟಿಫಿಕೇಷನ್ ಬರತ್ತದಿಲ್ಲ ಚೆಕ್ ಮಾಡ್ಕೊರಿ ಅಂತೇಳಿ. ಸೊ ಫ್ರೆಂಡ್ಸ್, ಈ ಒಂದು ಟ್ರಿಕ್ನ ನೀವು ಯೂಸ್ ಮಾಡಿದ್ರಪ್ಪ ಅಂದ್ರೆ 100% ಹೇಳ್ಕೊಡ್ತೀನಿ ನಿಮ್ಗೆ, ಬರ್ಕೊಡ್ತೀನಿ ನಾನು. ಒಂದು ತಿಂಗಳು ಬಿಟ್ಟು 2 ತಿಂಗಳದಾಗ ನಿಮ್ಮ ಚಾನಲ್ ವ್ಯೂಸ್ಗಳು ಮತ್ತು ಸಬ್ಸ್ಕ್ರೈಬರ್ಸ್ಗಳು ಕಿತ್ಕೊಂಡು ಬರ್ತಾರೆ. ಆರಾಮಾಗಿ ನಿಮ್ಮ ಚಾನಲ್ ವೈರಲ್ ಆಕೈತಿ. ಆರಾಮಾಗಿ ನೀವು ಮಾನಿಟೈಸೇಷನ್ ಆನ್ ಮಾಡ್ಕೊಂಡು ಅರ್ನ್ ಮಾಡಿ ದುಡ್ಡು ಮನಿ ಅರ್ನ ಮಾಡ್ಬೋದು. ಸೊ ಫ್ರೆಂಡ್ಸ, ಈ ಒಂದು ಟ್ರಿಕ್ ಹೇಳ್ಬೇಕು ಅನಿಸ್ತಿ ಹೇಳೀನಿ. ಮತ್ತು ಈ ಒಂದು ಅಪ್ಡೇಟ್ ನಿಮ್ಗೆ ಹೆಂಗೆ ಅನಿಸ್ತೈತೆ ಹೇಳಿ ನಂಗೆ ಕೆಳಗೆ ನೀವು ಕಮೆಂಟ್ ಮಾಡಿರಿ. ಸೊ ಫ್ರೆಂಡ್ಸ್, ಮತ್ತು ನೀವು ಮುಂದಿನ ಒಂದು ವಿಡಿಯೋದಾಗ ಇದೇ ಥರ ಬೆಸ್ಟ್ ಕಂಟೆಂಟ್ನ ಟಾಪಿಕ್ನ ಮುಂದಿನ ಒಂದು ವಿಡಿಯೋದಾಗ ತೊಗೊಂಬರ್ತೀನಿ. ಸೊ ಫ್ರೆಂಡ್ಸ್, ಅಲ್ಲಿವರೆಗೂ ಟಾಟಾ.